ಇವತ್ತು ನಮ್ಮ ಸೋಲ್ದೇವನಹಳ್ಳಿ ಗ್ರಾಮ ಹಿಂದೆ ಗಂಗನ್ ಮೈನೂರು ಅಂತ ಇದ್ರು ಅದನ್ನ ತಂದು ಇಲ್ಲಿ ಪಂಚಾಯತಿ ಬಿಟ್ಟರು ಮಲ್ವರ್ಮಿಗೆ ಆಗಿತ್ತು ಹಿಂದುಳಿದಾಗ ಪಂಚಾಯತಿ ಅಂತ ಅದರೊಳಗೆ ನಮ್ ಸಂತೋಷ್ ಅಂತ ಒಬ್ಬ ಯುವಕ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಇವತ್ತೇನು ಅವ್ಯವಹಾರ ಆತಿತ್ತೋ ಅದನ್ನೆಲ್ಲ ಕಡಿವಾಣ ಹಾಕಿ ಎಲ್ಲರ ಮಾದರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದೇನೆ ಅದನ್ನ ಸಹಿಸಲಾರದೆ ಇವತ್ತು ಅನ್ಯ ಅನ್ಯ ಕೈಗಳು ಅಂತ ಹೇಳ್ಬೋದು ಅದನ್ನ ಅದನ್ನ ಇವತ್ತು ಆ ಸಂತೋಷ ಒಬ್ಬ ಹುಡುಗನ್ನ ಕೆಳಿ ಕಿಳಿಸಿ ಇಲ್ಲಿ ಅವ್ಯವಹಾರಗಳನ್ನ ಮುಚ್ಚಾಕಿ ಏನೋ ಮಾಡ್ಬೇಕು ಅಂತ ಒಟ್ಟರು ಅದಕ್ಕೆ ಹಣಬಲ ಜನಬಲ ಎರಡು ಇಲ್ಲಿ ಪ್ಲಸ್ ಯಾವುದು ಇಲ್ಲಿ ಇದಾಗಲ್ಲ ಒಂದು ಆತ್ಮವಿಶ್ವಾಸ ಅನ್ನೋದೊಂದು ಗಳಿಸಿದಾನೆ ನಮ್ಮ ಸಂತೋಷ ನಾಯಕ ಅಂತ ಕೇಳಕ್ಕ ಬಯಸ್ತೀನಿ ನಮ್ಮ ಪಂಚಾಯತಿ ಏನೇ ಕಾರ್ಯಕ್ರಮ ಇರಲಿ ಅಯ್ಯಪ್ಪ ಬಂದು ಅರ್ಧ ರಾತ್ರಿ ಒಳಗೆ ಒಂದು ನೀರಿಂದ ಇರಲಿ ಒಂದು ಬೋರ್ ಇರ್ಲಿ ಒಂದು ಲೈಟ್ ಇರ್ಲಿ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾನೆ ಅದಕ್ಕೆ ಅಪ್ಸೆಟ್ ಮಾಡ್ತೀವಿ ಸರ್ ನಮ್ಮ ಹೆಸರು ಗೋಪಾಲಯ್ಯ ಅಂತ ಸೋಲ್ದನಹಳ್ಳಿ ಮಿಲ್ಕ್ ಸರ್ ನಮ್ಮ ಸೆಕ್ರಟಿ ಸರ್ಹಳ್ಳಿ ವ್ಯಕ್ತಿ ಎಲ್ಲಾ ಜನಗಳ ಎಲ್ಲ ಜನತೆ ನಮಸ್ಕಾರ ಹೇಳುತ್ತಾ ಇವತ್ತು ಅವಿಶ್ವಾಸ ಅನ್ನೋದು ಮಂಡನೆ ಮಾಡಿದರು ಅದನ್ನು ಆ ಮಂಡನೆಯಲ್ಲಿ ಹದಿನಾರು ಜನ ಸದಸ್ಯರು ಇದ್ದರು ಆ ಸದಸ್ಯರಲ್ಲಿ ಹನ್ನೊಂದು ಜನ ಅವರು ಅವಿಶ್ವಾಸಕ್ಕೆ ಸೈನ್ ಹಾಕಿದ್ರು ಇವತ್ತು ಅವಿಶ್ವಾಸ ಆಗದೆ ಕಾರಣ ಒಂಬತ್ತು ಜನ ಅವರು ಸದಸ್ಯರು ಹುಡುಕಿದ್ರು ಮತ್ತು ನಾನು ಅಧ್ಯಕ್ಷನಾಗಿ ಪುನರ್ ಇದು ಮತ್ತೆ ಹಾಂ ಪುನರಾಯ್ಕೆ ಆಗಿದ್ದೀನಿ ಎಲ್ಲ ನನ್ನ ಸದಸ್ಯರಿಗೂ ಎಲ್ಲ ನನ್ನ ಬಂಧು ಮಿತ್ರರಿಗೂ ಹಾಗೆ ಮಧ್ಯಮದ್ರಿಗೂ ಹಾಗೆ ಎಲ್ಲರಿಗೂ ಧನ್ಯ ಧನ್ಯವಾದ ಹೇಳುತ್ತಾ ಮುಂದೆ ನಾನು ಒಳ್ಳೆ ಅಭಿವೃದ್ಧಿ ಈ ಪಂಚಾಯಿತಿಯನ್ನು ಅಭಿವೃದ್ಧಿ ಅಭಿವೃದ್ಧಿ ಮಾಡ್ತಾ ಎಲ್ಲ ಒಳ್ಳೆ ಕಾರ್ಯಕ್ರಮಗಳನ್ನು ಈ ಪಂಚಾಯಿತಿಗೆ ಮಾಡಬೇಕಂತ ನನ್ನ ಆಸೆ ಇದೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಯಾಕೆ ಸರ್ ನಿಮ್ಮ ಅವರು ದೂರದ ದೂರದ್ದೇಶದಿಂದ ಬೇರೆಯವ್ರು ಆಗ್ಬೇಕನ್ನೋ ಲೆಕ್ಕಾಚಾರದಕ್ಕೆ ಅದು ತಂದಿದ್ದರು ಅದು ಆಗಲಿಲ್ಲ ನಾನು ಒಳ್ಳೆಯ ಒಬ್ಬ ಸದಸ್ಯನ ಉಳ್ಕೊಳ್ಳೋ ಉಳ್ಸ್ಕೊಳ್ಳೋಕ್ಕೆ ನಮ್ಮ ಸದಸ್ಯರು ಎಲ್ಲನೂ ಕೈ ಜೋಡಿಸಿ ನಮ್ಮನ್ನು ಒಳ್ಳೆಯ ಸ್ಥಾನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರಿಗೆ ಅಭಿನಂದನೆ ಹೇಳುತ್ತಾ ಎಲ್ಲ ಹದಿನಾರು ಜನ ಮೆಂಬರ್ಗೂ ಅಭಿನಂದನೆ ಹೇಳುತ್ತಾ ನಾನು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಪಂಚಾಯತಿಯಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಎಲ್ಲ ನನ್ನ ಸದಸ್ಯರು ಏನಂತಾರೆ ಅದನ್ನೇ ಬೆಂಬಲದಿಂದ ನಾನು ಮತ್ತೆ ಅಧ್ಯಕ್ಷನಾಗಿದ್ದೀನಿ ಯಾವುದೇ ತೊಂದರೆ ಇಲ್ಲದಂಗೆ ನಮ್ಮ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀನಿ ಅಧಿಕ ರಕ್ತ ಆಗಿಲ್ಲ ತಪ್ಪಿಲ್ಲ ಇನ್ನೂ ಆರು ಇರ್ತಾ